ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಇದು ಯಾವ್ದ್ರ ತಾವು ಈ ಕೈಲಿ ಹಿಡಿದಿರಲ್ಲ ಈ ಗಿಡ?
ಸರ್, ಇದು ಈ ಗಿಡ ಯಾವುದು ಸರ್?
ಇದು ಕಾಫಿ ರೀ.
ಕಾಫಿ ರೀ.
ಕಾಫಿನೂ ಇಲ್ಲಿ ಬೆಳಿಬೋದು.
ಹೌದು, ಬೆಳಿಬೋದು, ಕಾಫಿನ ಬೆಳಿಬೋದು,
ಹಾಂ ಹಾಂ.
ಕಾಫಿ ರೀ.
ಕಾಫಿ ಬೆಳಿಬೋದು. ಇಲ್ಲಿ ನಿಮಗೆ ಗಿಡದಲ್ಲಿ ಕಾಯಿ ಗಿಡ್ಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಚಲೋ ಆಗೈತೆ ಇನ್ನು ಕಾಫಿ
ಅಂದ್ರೆ ಈ ತಾವಾಗಿ ತಂದು ಇದು ನಾಟಿ ಮಾಡಿದ್ದು.
ಹಣ್ಣು ಕಾಫಿ. ಹೌದು ಹೌದು.
ಇಂಥವು ಎಷ್ಟು ಕಾಫಿ ಸಸಿಗಳಂತಂದಿರಿ?
ಈ ಸದ್ಯಕ್ಕೆ ನಾವು ಟ್ರಯಲ್ ಬೇಸಿಸ್ಸು ನಮ್ಮಲ್ಲಿ ಬರ್ತಾ ಇಲ್ಲ ಅಂತೇಳಿ ಒಂದು 20 ಗಿಡ ಹಚ್ಚಿದ್ವಿ, ಬರ್ತಾ ಇಲ್ಲ ಅಂತೇಳಿ ಸಕ್ಸಸ್ ಆಗೈತೆ.
ಹಾಂ ಹಾಂ ಹಾಂ.
ಅದಕ್ಕೆ ಈ ವರ್ಷ ಮತ್ತೊಂದು 6 ಎಕರೆ ಹಚ್ಚಕತ್ತೀವಿ.
ಅತಿ ಹೆಚ್ಚು ಮಲೆನಾಡು ಪ್ರದೇಶದಲ್ಲಿ ಇದು ಬೆಳೀತಕ್ಕಂಥದ್ದು.
ಮಲೆನಾಡು ಬರ್ತೈತೆ, ನಮ್ಮಲ್ಲಿ ಬರಕತ್ತೈತಿ.
ಹಾಂ, ಆ ಪೂರಕ ವಾತಾವರಣ ಇಲ್ಲಿ ಸೃಷ್ಟಿ ಆಗ್ಯದ್ರಿಂದ.
ನೀವು ಕಾಯಿ ಕಾಯಿ ನೋಡ್ತಾ ಇದ್ರಲ್ಲ, ಹಾಂ, ಕಾಯಿ ನೋಡ್ತಾ ಇದ್ರಲ್ಲ, ಹಣ್ಣು ನೋಡ್ತಾ ಇದ್ರಲ್ಲ.
ಹಾಂ ಹಾಂ. ಇದೇ ರೀತಿ ಇವಾಗ ಕಾಫಿ ಅಂತ ಬೆಳೆದಿರಿ. ಮತ್ತು ಇನ್ನೊಂದು ಕೇಳ್ಪಟ್ಟೆ, ತಾವು ಸೇಬುನುಗೇನು ಬೆಳಿಲಿಕ್ಕೆ ಪ್ರಯತ್ನ ಪಟ್ಟಿರಿ ಅಂತ.
ಸೇಬು ಈ ಸರಿ ಮಾಡ್ತಾ ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏಲಕ್ಕಿ ಏಲಕ್ಕಿ ಮಾಡ್ತಾಯಿದ್ರು.
ಏಲಕ್ಕಿ.
ಅವು ಏಲಕ್ಕಿ ಎಷ್ಟು ಇದು ಮಾಡಿದ್ರಿ?
ಅವನು ಒಂದು 40-50 ಟ್ರಯಲ್ ಬೇಸಿಸ್ ನಡೆದತ್ರಿ.
Trial basis. ಹ್ಞೂ ಹ್ಞೂ
ಅದು ಸಕ್ಸಸ್ ಆತಂದ್ರೆ ಮತ್ತೆ ಇದು ಮಾಡೋಣ ಅಂತೇಳಿ.
ಹ್ಞೂ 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 ಹ್ಞೂ.
ಆಮೇಲೆ ಅಡಿಕೆ ಟ್ರಯಲ್ ಮಾಡಿದ್ವಿ. ಅಡಿಕೆ ಅಲ್ಲಿ ಅದಲ್ಲ ಅಡಿಕೆ.
ಅಡಿಕೆ ಅಲ್ರಿ?
ಹ್ಞೂ, ಅಡಿಕೆ
ಅದು ಯಾವಾಗ ರೀ ಅದು ನಾಟಿ ಮಾಡಿದ್ದು? ಅಂದ್ರೆ ಅದು ಸಸಿ ಇದ್ದಾಗ ತಂದಿದ್ರ?
ಈ 2 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ, 2 ವರ್ಷದ್ದು.
2 ವರ್ಷದ ಅಡಿಕೆ ಟ್ರೈ ಮಾಡಿದ್ವಿ. 4 ಗಿಡ ಅಡಿಕೆ ಅದಾವು. ಆಮೇಲೆ ಇದು ಸರ ಅಡಿಕೆ ಎಷ್ಟು?
ಎಷ್ಟಿದ್ರ ಅವು ಅಡಿಕೆ? ಈ ಅಡಿಕೆ ಗಿಡಗಳನ್ನು?
ಒಂದು 4 ಗಿಡ ಹಚ್ಚಿದ್ವಿ ಟ್ರಯಲ್ ಮಾಡೋಣ ಅಂತೇಳಿ, ಬರ್ತಾ ಇಲ್ಲ ಅಂತೇಳಿ, ಸಕ್ಸಸ್ ಆಗೈತೆ.
ಹೌದು. ಹಾಂ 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 ಹಾಂ
ಆಮೇಲೆ ಇದು ದಾಲ್ಚಿನ್ನಿ, ಅದು ಈಗ ಗಿಡ ನಡ್ಬರ್ಕೈತಲ್ಲ, ಅದು ಆತು ಇಲ್ಲಿ ಐತೆ ನೋಡ್ರಿ.
ಹಾಂ.
ಅದು ನೀವು ಎಲೆ ಹಾಕ್ತಿರಲ್ಲ ಇದ್ರಾಗ ನಾವು ದೋಸೆ ಪಲ್ಯ ಹಾಕ್ತೀವಲ್ಲ, ಇವು ಇಲ್ಲಿ ಐತಲ್ಲ, ಇವು ಇದಲ್ಲ ಸರ್, ಅಲ್ಲಿ ಇಲ್ಲಿ ಐತೆ ನೋಡಿ, ಇಲ್ಲಿ ನಿಮ್ಮ ಸಾಲೆ, ನಿಮ್ಮ ಸಾಲೆ ನಡ್ಬರ್ಕ 2 ವರ್ಷ ನಡ್ಬರ್ಕೈತಲ್ಲ,
ಪಲಾವ್ ಎಲೆ ಅಂತಂದು. ಹಾಂ ಹಾಂ ಹಾಂ. ಯಾವ ಇದಲ್ರಿ? ಹ್ಞೂ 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 ಹ್ಞೂ. ಬನ್ನಿ, ಅದು ತೋರಿಸಿ.
ಅದು ಅಲ್ಲಿ ಐತಲ್ಲ ಅಡಿಕೆ, ಅಡಿಕೆ ಬಲಗೈತಲ್ಲ ಅದು.
ಇದೆ ಇದೆ. ಹಾಂ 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 ಹಾಂ. ಇವು ಪಲಾವ್ ಎಲೆ, ಇವು ಗಿಡಗಳು ಎಷ್ಟು ಅದಾವ ಸರ್? ಇದು ಪ್ರಾಯೋಗಿಕವಾಗಿ ಹಾಕಿದ್ದು.
ಇವು ಪ್ರಾಯೋಗಿಕವಾಗಿ ಹಚ್ಚೋದು. ಏನು ಈ ಮೆಣಸಾತು, ಇವು ಆತು, ಇವು ಪ್ರಾಯೋಗಿಕವಾಗಿ ನಡೆದವು.
ಹ್ಞೂ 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 ಹ್ಞೂ.
ಏನು ಏಲಕ್ಕಿ ಆತು. ಅಡಿಕೆ 1,000 ಗಿಡ ತಂದೀವಿ ರೀ.
ಅಡಿಕೆ 1,000 ಗಿಡ ತಂದಿರಿ.
1,000 ಪ್ಲ್ಯಾಂಟ್ ಸದ್ಯ 1,000 ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಎರಡು ನೋಡ್ಕೊಂಡು ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ತೀವಿ.
ಇಲ್ಲಿ ಮತ್ತೆ ಯಾರಾದ್ರೂ ಇವನ್ನ ಅಡಿಕೆ ಬೆಳೆದಿದ್ದ ತಮ್ಮ ಗಮನಕ್ಕೆ ನಮ್ಮ ಕುಷ್ಟಗಿ ಭಾಗದಲ್ಲಿ?
ನನಗೇನು ಐಡಿಯಾ ಇಲ್ಲ, ಐಡಿಯಾ ಇಲ್ಲ.
ಹೌದು. ಹ್ಞೂ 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 ಹ್ಞೂ
ಅದಕ್ಕೆ ನಮಗೆ ನೆರಳೈತೆ. ಈಗ 20 ಫುಟ್ ಐತೆ ಇದು. ಇದು ನಮ್ಮಲ್ಲಿ ಆ್ಯಕ್ಚುಲ್ ಅಂದರೆ ನೀರ್ಲ ಗಿಡ ಕೊಟ್ಟಿದ್ದಪ್ಪ ಅರಣ್ಯ ಇಲಾಖೆಯವರು.
ಹ್ಞೂ
ಅದು ನಾಯಿ ನೀರೆಲ್ಲ ಕೊಟ್ಬಿಟ್ಟು ಸಸಿನ.
ಹ್ಞೂ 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 ಹೌದಲ್ರಿ.
ಅದು 6 ವರ್ಷ ಬೆಳೆಸಿ ಅದನ್ನ ತೆಗ್ಸಿದ್ವಿ. ಏನು ತೆಗ್ಸಿ ಆ ಜಾಗಕ್ಕೆ ಈಗ ಅಡಿಕೆ ಹಾಕಾಗತ್ತೀವಿ.
ಹ್ಞೂ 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 ಅಡಿಕೆ ಹಾಕತ್ರಿ.
ಅಂದರೆ 20 ಫುಟ್ ಅಂತರ ಐತೆ.
ಹ್ಞೂ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಅಂತರ ಇರ್ಬೇಕು?
ಹೇಗೆ 20 ಫುಟ್ ಐತೆ.
ಹಾಂ ಹಾಂ, ತೇಗ. ಹ್ಞೂ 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 ಹ್ಞೂ
ಹೇಗೆ ನಡುವೆ ಒಂದೊಂದು ಅಡಿಕೆ ಆಗ್ತದೆ. ಅಂದರೆ ಒಂದು ಎಕರೆದಲ್ಲಿ 145 150 ಅಡಿಕೆ ಕುಂದಿರ್ತಾವೆ.
ಈಗ ಶ್ರೀಗಂಧಕ್ಕೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ ಎಷ್ಟು ಇರ್ಬೇಕು ರೀ ಅದು?
10 ಫೀಟ್ ಅದ ಇಲ್ಲಿ ಐತಲ್ಲ, 10 ಫೀಟ್ ಅದ.
10 ಫೀಟ್. ಹಾಂ ಹಾಂ ಹಾಂ
ಇಲ್ಲಿಂದ ಇದು ಗಿಡಕ್ಕೆ ಅದು 10 ಫೀಟ್ ಐತೆ. 10 ಫೀಟಲ್ಲಿ ನಡಬರ್ಕೆ ಏನಾಯ್ತು ಅಂದರೆ ಇದರಲ್ಲಿ ನಾವು ಇದು ಕಷ್ಟಲ್ಲಿ ಆಪಲ್ಲ ಏನು ಅವನ್ನ ಹಾಕ್ತಾ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಟೋಟಲಿ ಮಿಶ್ರ ಬೆಳೆ ಆತಪ್ಪ ಅಂದರೆ ಒಂದಿಲ್ಲ ಒಂದು ಪೀಕ್ ಬಂದೇ ಬರ್ತಿರುತ್ತೆ.
ಬಂದು ಬರ್ತೀವಿ.
ಏನು ಅವಾಗ ನಮಗೆ ಆದಾಯ ಏನಪ್ಪ ಅಂದರೆ ಒಂದು ಒಂದು ಎಲ್ಲ ಇಳುವರಿ ಒಂದೇ ಟೈಮ್ನಾಗ ಯಾವೂ ಬರೋಂಗಿಲ್ಲ. ಅದಕ್ಕಾದಂಥ ಪಿರಿಯಡ್ನಲ್ಲಿ ಬೇರೆ ಬೇರೆ ಬರ್ತಿರ್ತವೆ. ಅದು ರೈತರು ನಮಗೆ ಸರ್ವ 12 ತಿಂಗಳು ನಮಗೆ ದುಡ್ಡು ಕೈ ಆಡ್ತಿರ್ತೈತೆ ಅಂತ. ಚಂದನ ಇದು ರಕ್ತ ಚಂದನ.
ಎಷ್ಟು ಗಿಡಗಳನ್ನು ಇವು ರಕ್ತಚಂದನ ಬೆಳೆಸಿದ್ದು?
ರಕ್ತ ಚಂದನ 5,000 ಗಿಡ ಅದಾವ್ರಿ.
5,000 ಗಿಡಗಳು.
ಶ್ರೀಗಂಧ ರೀ.
ಶ್ರೀಗಂಧ, ಇದು ಶ್ರೀಗಂಧ.
ಹ್ಞೂ ಹ್ಞೂ
ಶ್ರೀಗಂಧ ಟೋಟಲ್ ನಮ್ಮ ತೋಟದಲ್ಲಿ ಎಲ್ಲ ತೋಟದ ಕೂಡ ಒಂದು 10,000 ಆಗ್ತವೆ ಶ್ರೀಗಂಧ.
10,000.
ಇದು ಮಾವು.
ಇವು ಎಷ್ಟು ಗಿಡಗಳದ್ದು?
ಮಾವು ಒಂದು 500 500 600 ಗಿಡ ಆಗ್ತವೆ.
600. ಮತ್ತೆ ಯಾವ್ಯಾವ ಅದಾವ ಸರ್?
ಆಮೇಲೆಲ್ಲ ನಾವು ಹಾಕಿದ್ವಲ್ಲ ಇವು. ಇವೇನಪ್ಪ ಅಂದರೆ ಹಕ್ಕಿ ಪಕ್ಷಿ ತಿಂದು ಇಲ್ಲೆಲ್ಲ ಬೀಜ ಹಾಕಿ ಯಾವೇ ತಾವ ಹುಟ್ಟಿದ್ವು. ಅಂದರೆ ಏನು ಹೇಳ್ತಾನೆ ಅಂದರೆ ನಾವು ಎಕ್ಸಾಂಪಲ್ಲು ಈ ಗಿಡ ಇದು ಶ್ರೀಗಂಧ ಏನೈತಂದರೆ ಇದು ಕಟಾವು ಮಾಡಿದ್ವಪ್ಪ ಅಂದರೆ ಕಟಾವು ಮಾಡಿದ್ವಿ ಇನ್ನು 20-25 ವರ್ಷ ಬೇಕು ಒಳ್ಳೆ ಇದು ಬರ್ಬೇಕಂದ್ರೆ. ಇದನ್ನು ಕಟಾವು ಮಾಡಿದ್ವಿ ಅಂದರೆ ಈ ತಾಯಿಗೆ ಮಗಳಾಗಲೇ ಮಗಳು ತಾಯಿಗತೆ ಬಂದುಬಿಟ್ಟಿರ್ತಾಳೆ. ಇದನ್ನು ಕಟಾವು ಮಾಡಿದ್ರೆ ಮತ್ತೆ ಇದು ಬಂದಿರ್ತೈತೆ. ಅಂದರೆ ಪ್ರಕೃತಿ ಒಳಗೆ ನಾವು ಒಂದ್ಸರಿ ಮಾಡಿದ್ವಿ ಅಂದರೆ ನಾವು ಕಂಪಲ್ಸರಿ ನಾವಲ್ಲ ನಮ್ಮ ಮಕ್ಕಳು ಮೊಮ್ಮಕ್ಕಳವರೆಗೇನು ಮರಿ ಮೊಮ್ಮಕ್ಕಳವ್ರಿಗೆ ಇದನ್ನು ತಿನ್ಕೊಂತ ಹೋಗ್ಬೇಕು, ಕಷ್ಟ ಬರ್ತದೆ, ಎಂಜಾಯ್ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ
ಅವ್ರು ಏನು ಬಂದು ಇಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಪ್ರಕೃತಿ ತನ್ನ ತಾನ ಮಾಡ್ತೈತೆ. ಅದು ಬೀಜ ಬೀಳ್ತಾವ, ನಾಡ್ತಾವ, ಏನು ಇದು ನಾವು ಊಟ ಊಟ ಮಾಡ್ಕೊಂತ ಹೋಗ್ಬೇಕು. ಇದು ಒಂದು ಸರಿ ಮಾತ್ರ ಡೆವಲಪ್ಮೆಂಟ್ ನಾವು ಮಾಡಿದ್ವಿ ಅಂದರೆ ಮುಂದಿನ ದಿನದೊಳಗಂದ್ರೆ ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ.
ಈಗ ಇವು ಶ್ರೀಗಂಧ ಗಿಡಗಳು ಎಷ್ಟು ಬೆಳೆದ್ರಿ ಸರ್?
ನಮ್ಮ ಶ್ರೀಗಂಧ ಗಿಡಗಳು ರೀ,
ಇವು ಎಷ್ಟು ನಾಟಿ ಮಾಡಿರಿ ನೀವು?
ನಾವು ಶ್ರೀಗಂಧ ಗಿಡಗಳು ಒಂದು 10,000 ನಾಟಿ ಮಾಡಿದ್ದೇವೆ.
10,000. ಎಷ್ಟು ವರ್ಷದಿಂದ ನಾಟಿ ಮಾಡಿದ್ರಿ?
10,000. ಏನು ರೀ,
ಎಷ್ಟು ವರ್ಷದಿಂದ ತಾವು ಇದನ್ನ ನಾಟಿ ಬಗ್ಗೆ ಹಾಕಿದ್ದು?
ನಾವು ಇದು 12 ವರ್ಷದಿಂದ ಮಾಡಿವ್ರಿ ಇಲ್ಲೇ. ಅಂದ್ರೆ ಏನು ವರ್ಷ ವರ್ಷ ಹಾಕ್ಯಂತ ಹೋಗ್ತೀವಿ, ಎಲ್ಲಿ ಹೋಗೋದು ಹಾಕ್ಯಂತ ಹೋಗ್ತಿದ್ವಿ. ಆಮೇಲೆ ಅಲ್ಲಿ ಮಂಡಮರಿ ತೋಟದಲ್ಲಿ 15-16 ವರ್ಷ ಆಯಿತು. ಕಲ್ಕಟ್ಟಿ ತೋಟದಲ್ಲಿ ಅದು 12 ವರ್ಷ ಆಯಿತು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಯಂತ ಹೋಗಿದ್ದೇವೆ.
ಇವು ರಕ್ಷಣೆ, ಈ ಪಾಲನೆ ಯಾವ ರೀತಿ ತಾವು ಅನುಸರಿಸಿದ್ದು?
ರಕ್ಷಣೆದ ಬಗ್ಗೆನೇ ಬಂದಿರೋದು. ಮೇಜರ್ ಏನಾಗೈತೆ ಅಂದರೆ ಎಲ್ಲ ಒಬ್ಬ 1 ಎಕರೆ ಹೊಲ ಇದ್ದವು ಇದನ್ನು ಬೆಳೆದ್ರಪ್ಪ ನಾವು ಕೋಟೆ ದಿವಸ ಆಗ್ತಾನೆ. ಆದ್ರೆ ಒಂದು ಪ್ರಾಬ್ಲಮ್ ಎಲ್ಲಿ ಐತೆ ಅಂದ್ರೆ ನಮ್ಮ ಭಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ, ಆದ್ರೆ ಉಳಿಸ್ಕೊಂಡು ಹೋಗೋದು ದೊಡ್ಡ ಕಷ್ಟ ಇದೆ. ಬೆಳಿಲಿಕ್ಕೆ ತೊಂದರೆ ಇಲ್ಲ, ಆದರೆ ಅಂದರೆ ಕಳ್ಳರನ್ನ ಕಾಪಾಡೋದು ಭಾಳ ಕಷ್ಟ ಆಗೈತೆ. ಅದಕ್ಕೆ ಏನಾಗೈತೆ ಅಂದರೆ ಅರಣ್ಯ ಬೆಳಿಬೇಕಪ್ಪ ಅಂದರೆ, ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೇನೆ, ಅರಣ್ಯ ಬೆಳಿಬೇಕಪ್ಪ ಅಂದರೆ ಯಾರು ಗಿಡ ಮರ ಕಡಿತಾರ, ಶ್ರೀಗಂಧ ಮರ ಯಾರು ಕಡಿತಾರ, ರಕ್ತಚಂದನ ಯಾರು ಕಡಿತಾರ, ಅವರಿಗೆ ಜೀವಾವಧಿ ಶಿಕ್ಷೆ, ಆಮೇಲೆ ಗಲ್ಲು ಶಿಕ್ಷೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ನಾಡಿನಲ್ಲಿ ಬರ್ಬೇಕಾಗೈತೆ. ಅಂದರೆ ಆಟೋಮೆಟಿಕಲಿ ಅರಣ್ಯ ತಾನೇ ಬೆಳಿತೈತೆ, ರೈತರು ಸದೃಢ ಆಗ್ತಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮಲ್ಲಿ ಮೈಸೂರಿನ ಸೋಪು KCD ಅವರು ಶ್ರೀಗಂಧ ಬೇಕಪ್ಪ ಅಂದರೆ ಕೇರಳದಿಂದ ತರಕತ್ತಾರೆ. ಕೇರಳದಲ್ಲಿ ಸಾಕಷ್ಟು ರೋಡ್ ಉಂಟದ ಬೆಳಿಲಿಕ್ಕತ್ತಿದ್ದಾರೆ. ಉದ್ದೇಶ ಏನಂದರೆ ಕಾಯ್ದೆಗಳು ಇವತ್ತು ನಮ್ಮಲ್ಲಿ ಸ್ಟ್ರಿಕ್ಟ್ ಇಲ್ಲ. ಅದಕ್ಕೆ ಏನಾಗುತ್ತೆ, ನಾನು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಪ್ರತಿನಿಧಿಗಳಲ್ಲಿ, ಇದು ಕಟ್ಟುನಿಟ್ಟದಂತ ನೀವು ತೊಂಬರ್ರಿ. ನೀವು ಯಾವುದೇ ಪುಕ್ಷಟೆ ಕೊಡೋದು ಬೇಡ, ಪುಕ್ಕಟೆ ಕೊಡೋದು ಬೇಡ ನಮಗೆ ರೈತರಿಗೆ. ನೀವೇನಪ್ಪ ಅಂದರೆ ಈ ಟೈಪ್ ನಮಗೇನಾದರೂ ನೀವು ಅದನ್ನು ಸದೃಢವಾದಂಥ ಕಾಪಾಡ್ತಕ್ಕಂಥ ಒಂದು ಕೆಲಸ ಮಾಡಿ. ಈಗ NRG ಐತೆ, NRG ಒಳಗೆ ಯಾರು ಕಾಡು ಬೆಳೆಸ್ಯಾರ, ಶ್ರೀಗಂಧ ಬೆಳೆಸ್ಯಾರ, ಅವರಿಗೆ ಸುತ್ತು ಕಂಪೌಂಡು, ಫೆನ್ಸಿಂಗ್ ಹಚ್ಚಿ ಕಂಪೌಂಡು ಒಳ್ಳೆ ಸುಸಜ್ಜಿತವಾದ ಒಂದು ವ್ಯವಸ್ಥೆ ಮಾಡಿದ್ರಂದರೆ ಕಳ್ಳರದ್ದು ಎಷ್ಟೋ ಕಡಿಮೆ ಆಗುತ್ತೆ. ನೆಕ್ಸ್ಟು ನೀವು ಕಾಯ್ದೆ ಏನೈತಪ್ಪ ಅಂದರೆ ಯಾರು ಗಿಡ ಮರ ಕಡಿತಾರೆ ಅವರಿಗೆ ಜೀವಾವಧಿ ಶಿಕ್ಷೆ, ಗಲ್ಲು ಶಿಕ್ಷೆ, ಆ ಟೈಪ್ ನೀವು ಮಾಡಿ ಒಂದು ಕಾಯ್ದೆ ತಂದ್ರೆ ಅಂದರೆ
ಸಾಮಾನ್ಯನೂ ಸಹ ಇದನ್ನ ಬೆಳಿಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತೀರಿ.
ನಮ್ಮ ಕರ್ನಾಟಕ ಏನಂದ್ರೆ ಗಂಧದ ನಾಡಾಗುತ್ತೆ. ಆಮೇಲೆ ರೈತರು ಸಹಿತವಾಗಿ ಆ ಗಂಧದ ನಾಡಿನಲ್ಲಿ ಅವನು ಕೋಪ 2 ಎಕರೆ ಜಮೀನಿದ್ದ ಕೋಟ್ಯಾಧೀಶ ಆಗ್ತಾನೆ. ಇದನ್ನ ಹೇಳ ಬಯಸ್ತಾ ಇದ್ದೇನೆ.
ಈ ಕಡೆ ಸರ್ ಸ್ವಲ್ಪ.
ಇದು
ಈ ಕಡೆ.
ಯಾವುದೇ ಇದಕ್ಕೆ ರಸಗೊಬ್ಬರ ನೀವು ಸಿಂಪಡಿಸಿಲ್ಲ?
ಯಾವುದೇ ಇಲ್ಲ, ರಸಗೊಬ್ಬರ ಇಲ್ರಿ, ಯಾವುದೇ ಇಲ್ಲ.
ಇದಕ್ಕೆ ಯಾವ ತಳಿ ಅಂತಂದು ಹೇಳ್ತೀರಿ ಸರ್ ಈ ಮಾವು?
ಇದು ಮಲ್ಲಿಕಾರ. ಇದು
ಮಲ್ಲಿಕ. ಎಷ್ಟು ವಿಧದ ತಳಿಗಳನ್ನು ನಾವು ಈ ಮಾವು ಬೆಳೆದಿರಿ ಸರ್ ತಾವಿಲ್ಲಿ?
ಒಂದು 15-20 ತಳಿಗಳು ಅದಾವ್ರಿ.
ಅದರಲ್ಲಿ ನೀವು ವಿವರಿಸೋದಾದ್ರೆ ಒಂದಿಷ್ಟು ಹೆಸರು.
ಇದು ಮಲ್ಲಿಕಾ ಮತ್ತೆ ರೀ?
ಮಲ್ಲಿಕ ಅದ, ಬೆನ್ಸೆ ಐತೆ, ನೀಲಮ್ ಐತೆ, ಆಮೇಲೆ ಇಮಾಮ್ ಪಸಂದ್ ಅಂತ ಐತೆ, ಮತ್ತು ರಸಲ್ ಅಂತ ಒಂದು ಬರ್ತೈತೆ, ಅದು ಐತೆ. ಏನು ಬೇರೆ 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 ವೆರೈಟಿಗಳು ಅದಾವೆ.
ಇದನ್ನ ಖರೀದಿಗೆ ಯಾವ ಭಾಗದಿಂದ ಇದು ತಾವು ಕಳಿಸ್ಕೊಡ್ತೀರಿ ಇವನು?
ನಾವು ಆ್ಯಕ್ಚುಲಿ ನಾವು ಏನು ಮಾಡಕತ್ತೀವಿ ಈಗ, ಖರೀದಿದಾರಿಗೆ ಇಲ್ಲೇ ಹೊಲ್ದಾಗ ಇಡೀ ಹೊಲ ಕೊಡಕತ್ತೀವಿ. ಏನು ನಾವ ಕುಂತು ಮಾರಿದೇವಪ್ಪ ಅಂದರೆ ಏನು ಇದು ಒಳ್ಳೆಯ ಉತ್ಕೃಷ್ಟವಾದ ಬೆಲೆ ಬರ್ತೈತೆ ಸಾವಯವದಲ್ಲಿಂದ. ನಮ್ಗೆ ಇನ್ನೂ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಮನೆಗೆ ಮಾಡೋಕ್ಕಾಗ್ತಾ ಇಲ್ಲ. ಏನು ನಾವಾಗಿ ಸ್ವಂತ ರೈತರು ತಾವೇ ಬೆಳೆದು ತಾವೇ ಮಾರ್ಕೆಟ್ ಮಾಡಿದ್ರಂದರೆ ದೊಡ್ಡ ರೊಕ್ಕ ಸಿಗ್ತೈತೆ ಇದು. ಏನು ಬೇಕಾಗೈತೆ ಒಳ್ಳೆ ಆಹಾರದಾಗ ನಾಲ್ಕು ನಾಲ್ಕು ದುಡ್ಡು ಹೆಚ್ಚು ಕೊಟ್ಟು ತಗೊಂಡೇ ತಗೊಂತಾರೆ.
ಹೌದು.
ಅದಕ್ಕೆ ಏನಾಯ್ತು, ಮಾರ್ಕೆಟಿಂಗ್ ಅಂದ್ಗಳನ್ನ ಎಲ್ಲ ಕೆಮಿಕಲ್ಸ್ ತಂದು ಹಣ್ಣು ತಂದಿರ್ತಾರೆ. ಜನರಲ್ಲಿ ಏನಾಯ್ತಪ್ಪ ಅಂದರೆ ಕೆಮಿಕಲ್ಸ್ ಅನ್ನೋದು ಒಂದು ಬಂದುಬಿಟ್ಟಿರ್ತೈತೆ. ಈ ಟೈಪ್ ಬರೋದು ವಿರಳ. ಬೇಡ, ಚಲೋ ಇಲ್ರಿ ಅದು.
ಇಲ್ಲ, ನಾ ಗಿಡದ.